ಇದು ಕೊನೆಗೆ ಇದರಲ್ಲಿ ಏನೂ ಇಲ್ಲ ಅಂತ ಈಗಲೇ ಬಹಿರಂಗ ಗೊತ್ತಿದ್ರೂ ಕೂಡ ಇದನ್ನು ಜೀವಂತವಾಗಿಟ್ಟು ನಮ್ಮ ಭಾವನೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡುವಂಥ ಹುನ್ನಾರ ಇದರಲ್ಲಿರೋದು. ಇದೇ ರೀತಿ ಎಲ್ಲೋ ಬುರುಡೆಗಳಿದೆ ಅಂತಂದಾಗ ದರ್ಗಾನ ಹುಡ್ಕೊಂಡು ಹೋಗ್ತೀರಾ ನೀವು? ನಾವು SIT ತನಿಖೆಗೆ ಯಾವತ್ತೂ ಕೂಡ ವಿರೋಧವನ್ನು ಮಾಡಲೇ ಇಲ್ಲ. ಒಟ್ಟು ಹಿಂದೂ ಧಾರ್ಮಿಕ ಭಾವನೆಗಳನ್ನು ದುರ್ಬಲಗೊಳಿಸಬೇಕು ಅನ್ನುವಂಥದ್ದೇ ಇದರ ಹಿಂದೆ ಇರುವಂಥ ಷಡ್ಯಂತ್ರ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳಿ. ಇವತ್ತು ನಮ್ಮ ಜೊತೆ ಸುನಿಲ್ ಕುಮಾರ್, ಬಿಜೆಪಿಯ ಹಿರಿಯ ಮುಖಂಡರು ಮತ್ತು ಮಾಜಿ ಸಚಿವರಾಗಿರುವಂಥ ಸುನಿಲ್ ಕುಮಾರ್ ಅವರಿರುವಂಥದ್ದು. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಸದನದಲ್ಲಿ ಪ್ರಸ್ತಾಪ ಮಾಡಿ ಸರ್ಕಾರವನ್ನು ಒಂದು ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕಿಸಿದ್ರು. ಅಪಪ್ರಚಾರ ಮಾಡುವವರ ವಿರುದ್ಧ ಸರ್ಕಾರ ಕ್ರಮ ಕೈಗೊಂಡಿಲ್ಲ ಅಂತ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು. ಈಗ ಈ ಪ್ರಕರಣ ಸಂಬಂಧಪಟ್ಟಂತೆ ಮಾತಾಡ್ತಾರೆ ಸರ್. ಈಗ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಸದನದಲ್ಲಿ ಮಾತಾಡಿದ್ರಿ, ಒಂದು ಅದಾದ ಬಳಿಕ ಮಹೇಶ್ ತಿಮರೋಡಿಯನ್ನ ಬಂಧಿಸಿದ್ರು. ಈಗ ಯೂಟ್ಯೂಬರ್ ಸಮೀರ್ ವಿರುದ್ಧ ಕ್ರಮಕ್ಕೆ ಮುಂದಾಗಿರುವಂಥದ್ದು ಇವೆಲ್ಲವೂ ಕೂಡ ಇದೆ. ನಿಮಗೆ ತೃಪ್ತಿ ತಂದಿದೆಯಾ?
ಅಲ್ಲ, ಸರ್ಕಾರ ಯಾವ ಪ್ರಮಾಣದಲ್ಲಿ ವೇಗವಾಗಿ ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು ಮತ್ತು ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಅಪಪ್ರಚಾರ ಮಾಡಿದಾಗ ಸರ್ಕಾರ ಯಾವ ಮುತುವರ್ಜಿಯನ್ನು ವಹಿಸಬೇಕಾಗಿತ್ತು ಅದನ್ನು ಈ ಸರ್ಕಾರ ಮಾಡಲೇ ಇಲ್ಲ. ಮತ್ತು ಈ ಸರ್ಕಾರ ಎಡಪಂಥೀಯರ ಕೈನಲ್ಲಿ ಮತ್ತು ನಕ್ಸಲರ ಕೈನಲ್ಲಿ ಈ ಸರ್ಕಾರ ಸಿಗಾಕೊಂಡಿದೆ. ನಕ್ಸಲರು ಯಾವ ರೀತಿಯಾದಂಥ ಪಿತೂರಿಯನ್ನು ಮಾಡ್ತಾರೋ ಆ ಪಿತೂರಿಗೆ ಈ ಸರ್ಕಾರ ಒಳಗಾಗಿರುವಂಥದ್ದು ಇವತ್ತು ಸ್ಪಷ್ಟ ಇದೆ. ನಾನು ಸದನದಲ್ಲೂ ಕೂಡ ಹೇಳಿದ್ದೇನೆ, ಇದರ ಹಿಂದೆ ತಮಿಳುನಾಡಿನ ಮುಸುಕುದಾರಿ, ಇದರ ಹಿಂದೆ ಕಾಂಗ್ರೆಸ್ಸಿನ ಹೈಕಮಾಂಡ್ನಲ್ಲಿರುವಂಥ ಮುಸುಕುದಾರಿ, ಇದರ ಹಿಂದೆ ನಗರ ನಕ್ಸಲರ ಮುಸುಕುದಾರಿ, ಈ ರೀತಿ ಹತ್ತು ಹಲವು ಜನ ಮುಸುಕು ಹಾಕ್ಕೊಂಡಿದ್ರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಇವತ್ತು ಬಹಿರಂಗ ಆಗಬೇಕಾಗಿರುವಂಥದ್ದು ನಮ್ಮದು ಒತ್ತಾಯ ಇದೆ. ಸರ್ಕಾರ ನಿನ್ನೆ ಯಾರನ್ನೋ ಬಂಧನ ಮಾಡಿದೆ, ಅದು ಈ ಕಾರಣಕ್ಕಲ್ಲ, ಅದು ಬೇರೆ ಕಾರಣಕ್ಕೆ ಬಂಧನ ಆಗಿರುವಂಥದ್ದು, ಅದು ಬೇರೆ ಕಾರಣಕ್ಕೆ ಬಂಧನ ಆಗಿರುವಂಥದ್ದು.
BL Santosh ವಿರುದ್ಧ
ಹಾಗಾಗಿ ಸರ್ಕಾರ ಒಂದು ದಿಟ್ಟತನದ ಹೆಜ್ಜೆಯನ್ನು ಇಟ್ಟು ಹಿಂದೂ ಧಾರ್ಮಿಕ ಕ್ಷೇತ್ರಗಳ ರಕ್ಷಣೆಗೆ ಇವತ್ತು ಸರ್ಕಾರ ಮುಂದಾಗಬೇಕಾಗಿತ್ತು. ಆ ರೀತಿಯಾದಂಥ ಯಾವುದೇ ಹೆಜ್ಜೆಗಳನ್ನು ಇಡ್ತಾ ಇಲ್ಲ ಅನ್ನುವಂಥದ್ದು ಇವತ್ತು ಸ್ಪಷ್ಟ. ಮತ್ತು ನಾನು ಮತ್ತೆ ಮತ್ತೆ ಹೇಳ್ತೇನೆ, ಸರ್ಕಾರದ ಸಹಾನುಭೂತಿ, ಸರ್ಕಾರದ ಮೃದು ಧೋರಣೆ ಮತ್ತು ಇವರ ಸರ್ಕಾರದ ಒಂದು ಪಿತೂರಿಯ ಕಾರಣಕ್ಕೋಸ್ಕರನೇ ಇವರೆಲ್ಲರೂ ಕೂಡ ಇಷ್ಟೆಲ್ಲ ಮಾತಾಡಲಿಕ್ಕೆ ಇವತ್ತು ಕಾರಣ ಆಗಿದ್ದಾರೆ. ಹಾಗಾಗಿ ಸರ್ಕಾರಿ ಪ್ರಾಯೋಜಿತವಾದಂಥದ್ದೇ ಅಪಪ್ರಚಾರ ಇದು.
ಈಗ SIT ತನಿಖೆಗೆ ತಮ್ಮ ವಿರೋಧ ಇದೆ ಅಂದರೆ ಅವ್ರು ಹೇಳ್ತಾ ಇರುವಂಥದ್ದು ಸತ್ಯ ಹೊರಗಡೆ ಬರಲಿ ಅನ್ನೋ ಕಾರಣಕ್ಕೋಸ್ಕರ ನಾವು SIT ತನಿಖೆ ಮಾಡಿದ್ದೇವೆ.
ಅಲ್ಲ, ನಾವು SIT ತನಿಖೆಗೆ ಯಾವತ್ತೂ ಕೂಡ ವಿರೋಧವನ್ನು ಮಾಡಲೇ ಇಲ್ಲ. ನಾವು ಮತ್ತೆ ಮತ್ತೆ ಹೇಳ್ತಾ ಇರುವಂಥದ್ದು, ನೀವು SITಯ ತನಿಖೆ ಅದರಲ್ಲಿರುವಂಥದ್ದು ಯಾವುದೋ ಗುಂಡಿಗಳನ್ನು ಅಗೀತಾ ಇದ್ದಾರೆ, ಅದ್ರ ಬಗ್ಗೆ ನಮ್ದು ಚಕ್ರಾರಿಲ್ಲ. ನಾವು ಹೇಳ್ತಾ ಇರೋದು ಇದನ್ನು ನೆಪವಾಗಿಟ್ಟುಕೊಂಡು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಅಪಪ್ರಚಾರವನ್ನು ಎಣಿತಾ ಇದ್ದಾರೆ, ಇದನ್ನು ತಡೆಗಟ್ಟಲಿಕ್ಕೆ ಸರ್ಕಾರ ಏನು ಕ್ರಮ ತಗೊಂಡಿದೆ? ಇದನ್ನೇನೂ ತಡೆ ಮಾಡಲಿಲ್ಲ. ಧರ್ಮಸ್ಥಳಕ್ಕೆ ನುಗ್ತೇವೆ ಅನ್ನುವಂಥವ್ರ ಮೇಲೆಯೂ ಕೂಡ ಸರ್ಕಾರ ತಮ್ಮೆತ್ತಿಕೊಳ್ಳಿಲ್ಲ. ಮತ್ತು ಧರ್ಮಸ್ಥಳಕ್ಕೂ ಸಮೀರಿಗೂ ಏನು ಸಂಬಂಧ, ಧರ್ಮಸ್ಥಳಕ್ಕೂ SDPIಗೂ ಏನು ಸಂಬಂಧ, ಇದು ಯಾವುದರ ಬಗ್ಗೆಯೂ ಕೂಡ ಇವತ್ತು ಸರ್ಕಾರ ಮೌನ ವಹಿಸಿರೋದನ್ನು ನೋಡಿದಾಗ
ಕೇರಳ ವಿಧಾನಸಭೆಯಲ್ಲಿ ಬೇರೆ ಚರ್ಚೆ ಆಗುತ್ತೆ.
ಇದು ಯಾವುದರ ಬಗ್ಗೆಯೂ ಸರ್ಕಾರ ಮಾತಾಡೋದಿಲ್ಲ. ಮತ್ತು ಇಷ್ಟು ದೊಡ್ಡ ಪ್ರಮಾಣದ ಒಂದು ಷಡ್ಯಂತ್ರ, ಇದಕ್ಕೊಂದು ಹಣಕಾಸಿನ ವ್ಯವಸ್ಥೆ, ಇದಕ್ಕೊಂದು ಸಾಮಾಜಿಕ ಜಾಲತಾಣಗಳ ತಂಡ, ಬೆಂಗಳೂರಿನಲ್ಲಿ ನನ್ನ ಎಡಪಂಥೀಯರನ್ನು ಮಾಡಿಸಿರುವಂಥ ಸಭೆ, ಇವೆಲ್ಲವೂ ನೋಡಿದಾಗ ಇದೊಂದು ಪೂರ್ವಯೋಜಿತ ಅಂತ ಅನ್ಸೋದಿಲ್ವಾ?
ಸಭೆ
ಮತ್ತು ಕೃಷ್ಣಾದಲ್ಲಿ ಮತ್ತು ಕಾವೇರಿನಲ್ಲಿ ಸಂಪೂರ್ಣವಾಗಿ ಎಡಚರರೇ ಇವತ್ತು ಆಡಳಿತವನ್ನು ನಡೆಸ್ತಾ ಇರುವಂಥದ್ದು ಮತ್ತು ನಗರ ನಕ್ಸಲರ ಆಡಳಿತವನ್ನು ನಡೆಸ್ತಾ ಇರೋದು. ಅದರ ಪರಿಣಾಮವಾಗಿ ಇವತ್ತು ಈ ರೀತಿಯಾದಂಥ ಘಟನೆ ಹಿಂದೂ ಧಾರ್ಮಿಕ ಕ್ಷೇತ್ರವನ್ನು ಕೇಂದ್ರವಾಗಿ ಇಟ್ಟುಕೊಂಡು ನಡೀತಾ ಇದೆ.
ಸರ್, ನೀವು ಮಾಜಿ ಸಚಿವರಾಗಿರುವಂಥವ್ರು ಮತ್ತು ಪ್ರಭಾವಿ ಮುಖಂಡರು ಕೂಡ, ಸಾಕಷ್ಟು ನಿಮ್ಮದೇ ಆದಂಥ ಒಂದು ಸೋರ್ಸು ಮಾಹಿತಿ ಎಲ್ಲ ಇರುತ್ತೆ. ಷಡ್ಯಂತ್ರ ಅಂತಂದರೆ, ಪಿತೂರಿ ಅಂತಂದರೆ ಯಾವ ಮಟ್ಟಕ್ಕೆ ಅಥವಾ ಏನು ಉದ್ದೇಶ, ಯಾವ ರೀತಿ ಷಡ್ಯಂತ್ರ ಆಗಿತ್ತು ಅನ್ನುವಂಥ ಅನುಮಾನ ಇದೆ?
ಅಲ್ಲ, ಒಟ್ಟು ಹಿಂದೂ ಧಾರ್ಮಿಕ ಭಾವನೆಗಳನ್ನು ದುರ್ಬಲಗೊಳಿಸಬೇಕು ಅನ್ನುವಂಥದ್ದೇ ಇದರ ಹಿಂದೆ ಇರುವಂಥ ಷಡ್ಯಂತ್ರ ಮತ್ತು ನಮ್ಮ ನಂಬಿಕೆಗಳನ್ನು ಹಾಳು ಮಾಡಬೇಕು ಅನ್ನುವಂಥದ್ದೇ ಇದರ ಹಿಂದೆ ಇರುವಂಥ ಪಿತೂರಿ. ಮತ್ತು ಹಿಂದೂ ಸಮಾಜ ಒಂದು ಧಾರ್ಮಿಕ ಕ್ಷೇತ್ರದ ಬಗ್ಗೆ ನಂಬಿಕೆಯನ್ನು ಕಳ್ಕೊಳ್ಬೇಕು, ನಮ್ಮ ಹಿಂದೂ ಸಮಾಜ ಈ ಹಿನ್ನೆಲೆಯಲ್ಲಿ ಒಡೆದು ಹೋಗಬೇಕು ಅನ್ನುವಂಥದ್ದು ಇದರ ಹಿಂದೆ ಇರುವಂಥ ಪಿತೂರಿ. ಆ ಹಿನ್ನೆಲೆಯಲ್ಲಿ ಅವರು ಶಬರಿಮಲೆಯನ್ನು ಕೈ ಹಾಕಿದರು, ಈಶಾ ಫೌಂಡೇಶನನ್ನು ಕೈ ಹಾಕಿದರು, ಶನಿ ಶಗ್ಲಾಪುರವನ್ನು ಮುಂದುವರಿಸಿದರು, ಇವತ್ತು ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಸರ್ಕಾರ ಬಿಗಿ ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅಂತಂದರೆ ನಾಳೆ ಇನ್ನೊಂದು ದೇವಸ್ಥಾನಕ್ಕೂ ಅಥವಾ ಇನ್ನೊಂದು ಧಾರ್ಮಿಕ ಕ್ಷೇತ್ರದ ಮೇಲೆ ಅವರು ಕಣ್ಣಿಡ್ತಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಸಮಾಜವು, ಹಿಂದೂ ಸಮಾಜವೂ ಜಾಗೃತ ಆಗಬೇಕು. ಅದೃಷ್ಟವಶಾತ್ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದ ಜನ ಜಾಗೃತರಾಗ್ತಾ ಇದ್ದಾರೆ, ಧರ್ಮಸ್ಥಳದ ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ರಾಜ್ಯಾದ್ಯಂತ ಹೋಗ್ತಾ ಇದ್ದಾರೆ.
ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಹೋಗ್ತಾ ಇದೆ.
ಮತ್ತು BJP ಈ ವಾರ ಪೂರ್ತಿ ಇದರ ವಿರುದ್ಧ ಹೋರಾಟವನ್ನು ಇವತ್ತು ಆರಂಭ ಮಾಡ್ತಾ ಇದೆ.
ಮೊದಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ SIT ಮಾಡೋದಿಲ್ಲ ಅಂತ ಹೇಳಿದರು, ಅಂದರೆ ನೀವು ಹೇಳಿದ ತಕ್ಷಣ ಮಾಡೋಕ್ಕಾಗೋದಿಲ್ಲ ಅಂತ. ಸೊ ಅದಾದ ಬಳಿಕ ಏಕಾಏಕಿ SIT ತನಿಖೆ ಮಾಡ್ತಾರೆ. ಇದರ ಹಿಂದೆ ಏಕಾಏಕಿ ಸಿದ್ದರಾಮಯ್ಯ ಅವರು ಮನಸ್ಸು ಮಾಡಿದ್ದಾರೋ ಅಥವಾ ಇದರಿಂದ ಹೈಕಮಾಂಡ್ ಸೂಚನೆ ಅನ್ನೋದೇನನ್ನ?
ಇದರ ಹಿಂದೆ ಹೈಕಮಾಂಡ್ ಇದೆ. ಅದಕ್ಕೆ ಹೇಳಿದೆ, ಇದರ ಹಿಂದೆ ಡೆಲ್ಲಿಯಲ್ಲಿರುವಂಥ ಮುಖವಾಡ, ಜನಪತ್ ರೋಡ್ನಲ್ಲಿ ಯಾರಿದ್ದಾರೆ, ಇದು ಯಾಕಾಯಿತು ಅನ್ನುವಂಥದ್ದು ಇನ್ನು ಗೊತ್ತಾಗುತ್ತೆ. ಅದೇನು ಭಾಳ ಅದೇನು ಬಹಿರಂಗವಾದಂಥ ಸತ್ಯ. ನಾನು ಅದಕ್ಕೆ ಹೇಳಿದ್ದು, ಸಿದ್ದರಾಮಯ್ಯ ಆಡಳಿತ ನಡೆಸ್ತಾ ಇದ್ದಾರೆ ಅನ್ಲಿಕ್ಕಿಂತ ಹೆಚ್ಚಾಗಿ ನಗರ ನಕ್ಸಲರು ಕಾವೇರಿ ಕೃಷ್ಣದಲ್ಲಿ ಇವತ್ತು ಇದ್ದಾರೆ ಅಂತ. ಅವರೇ ಆಡಳಿತವನ್ನು ನಡೆಸ್ತಾ ಇರೋ ಪರಿಣಾಮವಾಗಿ ಎಲ್ಲ ಚಟುವಟಿಕೆಗಳು ನಡೀತವೆ.
ಇದು ಮುಂದೆ ಯಾವ ರೀತಿ ಹೋಗುತ್ತೆ ಸರ್, ಒಂದು ವೇಳೆ ಇದೇ ರೀತಿ ಆದರೆ ಅಂತ?
ಅಲ್ಲ, ಜನ, ನಾನು ಹೇಳಿದ್ನಲ್ಲ, ಒಂದು KGHಳ್ಳಿ DGಹಳ್ಳಿನಲ್ಲಿ ಒಂದು ಧರ್ಮದ ಬಗ್ಗೆ ಪೋಸ್ಟರ್ ಹಾಕಿದಾಗ ಒಂದು ಪೊಲೀಸ್ ಸ್ಟೇಷನಿಗೆ ಬೆಂಕಿ ಹಾಕಿದ್ದು ನಾವು ನೋಡಿದ್ದೇವೆ. ಹಾಗಾದ್ರೆ ಹಿಂದೂ ಸಮಾಜ ಎಷ್ಟು ಪೊಲೀಸ್ ಸ್ಟೇಷನಿಗೆ ಬೆಂಕಿ ಹಾಕಬೇಕಾಗಿತ್ತು, ಅಷ್ಟು ಪೋಸ್ಟ್ಗಳನ್ನು ನಮ್ಮ ಧಾರ್ಮಿಕ ಕ್ಷೇತ್ರದ ವಿರುದ್ಧ ಮಾಡಿದ್ದಾರೆ. ಜನ ರಸ್ತೆಗಿಳಿಯೋದಕ್ಕಿಂತ ಮುಂಚೆ, ಜನ ಆಕ್ರೋಶ ಆಗೋದಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗಿರುವಂಥದ್ದು ಒಂದು ಜವಾಬ್ದಾರಿಯುತವಾದಂಥ ಸರ್ಕಾರದ ಕರ್ತವ್ಯ ಇದೆ, ಅದನ್ನು ಮಾಡಬೇಕು. ನಮಗೆ ಸರ್ಕಾರದ ಮೇಲೆ ನಿರೀಕ್ಷೆ ಇಲ್ಲ, ನಾವು ಜನಾಂದೋಲನಕ್ಕೆ ಇವತ್ತು ಕರೆಯನ್ನು ಕೊಡ್ತಾ ಇದ್ದೇವೆ.
ಸರ್, ಈ ಕೇವಲ ಒಂದು ಎರಡು ಜಾಗದಲ್ಲಿ ಮಾತ್ರ ಮೂಳೆ ಸಿಕ್ಕಿದೆ ಅಂತ ಖುದ್ದು ಪರಮೇಶ್ವರ್ ಹೇಳಿದ್ರು. ಇನ್ನೂ ತನಿಖೆ ಆರಂಭ ಆಗಿಲ್ಲ ಅಂತಂದರು. ಇನ್ನೂ ಕೂಡ ಅದನ್ನು ಜೀವಂತವಾಗಿ ಇಟ್ಟಿರುವಂಥದ್ದು, 15 16 ಆಗಿರುವಂಥದ್ದು.
ಖಂಡಿತ ಇದು ನಾನು ಹೇಳಿದ್ನಲ್ಲ, ಇದು ಕೊನೆಗೆ ಇದರಲ್ಲಿ ಏನೂ ಇಲ್ಲ ಅಂತ ಈಗಲೇ ಬಹಿರಂಗ ಗೊತ್ತಿದ್ರೂ ಕೂಡ ಇದನ್ನು ಜೀವಂತವಾಗಿಟ್ಟು ನಮ್ಮ ಭಾವನೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡುವಂಥ ಹುನ್ನಾರ ಇದರಲ್ಲಿರೋದು.
ಹ್ಞೂ
ಇದರ ಹಿನ್ನೆಲೆ ಬುರುಡೆ ಹುಡುಕೋದಲ್ಲ, ಇದರ ಹಿಂದೆ ಧಾರ್ಮಿಕ ಶ್ರದ್ಧೆಯನ್ನು ಹಾಳು ಮಾಡಬೇಕಾಗಿರುವಂಥದ್ದೇ ಇದರ ಹಿಂದೆ ಇರುವಂಥ ಷಡ್ಯಂತ್ರ.
ಹ್ಞೂ
ಇದು ಇವತ್ತು ಸರ್ಕಾರದ ಕೈಗೊಂಬೆಯಂತೆ ನಕ್ಸಲರು ಕೆಲಸ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ನ ಒಂದಷ್ಟು ಜನ ಶಾಸಕರಲ್ಲಿ ಕೂಡ ಈ ಬಗ್ಗೆ ಅಸಮಾಧಾನ ಇದೆ ಅಂತ ಕೇಳ್ಪಟ್ಟಿರುವಂಥದ್ದು. ಯಾಕಂದರೆ ಬಹಿರಂಗ ಮಾತಾಡ್ತಾ ಹೇಳ್ತಾ ಇದ್ರು, ಶಾಸಕ ಪಕ್ಷ ಸಭೆಯಲ್ಲಿ ಕೂಡ ಈ ಬಗ್ಗೆ ಚರ್ಚೆ ಆಯಿತು ಅಂತ.
ನೋಡಿ, ಧಾರ್ಮಿಕ ನಂಬಿಕೆ ಅನ್ನುವಂಥದ್ದು ಹೃದಯದಲ್ಲಿ ಬರಬೇಕು, ನಾಲ್ಗೆನಲ್ಲಿ ಬರಬಾರ್ದು.
ಹೌದು,
ನಾವು ಧಾರ್ಮಿಕ ನಂಬಿಕೆ ಹಾಳಾಗ್ತಾ ಇದೆ ಅಂತೇಳಿ ಹೃದಯದಿಂದ ಮಾತಾಡ್ತಿದ್ವಿ. ಇವತ್ತು ಕಾಂಗ್ರೆಸ್ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಪನಂಬಿಕೆಗಳನ್ನು ಸೃಷ್ಟಿ ಮಾಡ್ತಾ ಇದ್ರೂ ಕೂಡ ಅವ್ರ ವಿರುದ್ಧ ಎಲ್ಲೋ ಮೀಟಿಂಗಲ್ಲಿ ಮಾತಾಡಿದರೆ ವಿನ ಯಾಕೆ ಬಹಿರಂಗವಾಗಿ ಮಾತಾಡ್ಲಿಕ್ಕೆ ಅವ್ರು ತಯಾರಿಲ್ಲ? KG Halli DG ಹಳ್ಳಿ ಗಲಾಟೆನಲ್ಲಿ ಒಬ್ಬ ಪೈಗಂಬರ್ ಬಗ್ಗೆನೋ ಅಥವಾ ಇನ್ಯಾವುದೋ ವ್ಯಕ್ತಿಯ ಬಗ್ಗೆ ಅವಹೇಳನ ಆದಾಗ ಎಷ್ಟು ಜನ ಕೂಗಾಡಿದರು. ಇವತ್ತು ಧಾರ್ಮಿಕ ಕ್ಷೇತ್ರದ ಬಗ್ಗೆ, ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಮಾತಾಡಿದಾಗ ಇವರು ಮಾತಾಡ್ಲಿಕ್ಕೆ ತಯಾರಿಲ್ಲ. ಅಂದರೆ ಇದರಲ್ಲಿ ವೋಟ್ ಬ್ಯಾಂಕಿನ ರಾಜಕಾರಣ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ನಂಬಿಕೆಗಳನ್ನು ಹಾಳು ಮಾಡುವಂಥ ಹುನ್ನಾರ ನಡೆದಿದೆ.
ನೀವು ಒಂದು ಪ್ರಶ್ನೆಯನ್ನು ಎತ್ತಿದ್ರಿ, ಇದೇ ರೀತಿ ಬೇರೆ ಸಮುದಾಯದಿಂದ ಅಥವಾ ಬೇರೆ ಸಮುದಾಯಕ್ಕೆ ಕೂಡ ಈ ಥರ ಗುಂಡಿಯಾಗಿ ಅಂತ ಹೇಳಿದಾಗ ಯಾಕೆ ಸಾಧ್ಯ ಆಗುತ್ತಾ ಅಂತ.
ಅಲ್ಲ, ಜನಾರ್ದನ್ ಪೂಜಾರಿಯವರು ಹೇಳಿದ್ದಾರೆ.
ಹೌದು, ಅವರೇ ಮುಖಂಡರು, ಬೇರೆ ಕಾಂಗ್ರೆಸ್ ಮುಖಂಡರು.
ಜನಾರ್ದನ್ ಪೂಜಾರಿಯವರು ಹೇಳಿದ್ದಾರೆ ಏನು, ಇದೇ ರೀತಿ ಎಲ್ಲೋ ಬುರುಡೆಗಳಿದೆ ಅಂತಂದಾಗ ದರ್ಗಾನ ಹುಡ್ಕೊಂಡು ಹೋಗ್ತೀರಾ ನೀವು ಅಥವಾ ಕಬರಸ್ಥಾನನ ಹುಡ್ಕೊಂಡು ಹೋಗ್ತೀರಾ ಅಂತ ಕೇಳಿದ್ದಾರೆ. ನಾನು ಅದನ್ನು ಸರ್ಕಾರಕ್ಕೆ ಪ್ರಶ್ನೆ ಕೇಳ್ತೇನೆ, ಜನಾರ್ದನ್ ಪೂಜಾರಿ ಅವರ ಹೇಳಿಕೆಗೆ ನೀವು ಉತ್ತರ ಕೊಡಿ. ಇದು ಕಬರಸ್ಥಾನದಲ್ಲೋ ಅಥವಾ ಇನ್ಯಾವುದೋ ದರ್ಗಾದಲ್ಲಾಗಿದ್ದರೆ ನೀವು ಹುಡುಕ್ತಾ ಇದ್ದೀರಾ? ಕಬರಸ್ಥಾನ ಮತ್ತು ದರ್ಗಾದಲ್ಲಿ ಹುಡುಕ್ಲಿಕ್ಕೆ ದಮ್ಮಿಲ್ಲದೆ ಇರುವಂಥ ಸರ್ಕಾರ ಇವತ್ತು ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನು ಅವಹೇಳನ ಮಾಡುವ ಕೃತ್ಯಕ್ಕೆ ಕೈ ಹಾಕಿದೆ. ಸಮಾಜ ಸಹಿಸೋದಿಲ್ಲ, ಸಮಾಜ ರಸ್ತೆಗೆ ಬಂದಿದೆ.
ಮುಂದೆ ಇದರ ಪರಿಣಾಮ ಬಿಸಿ ಸರ್ಕಾರಕ್ಕೆ ತಟ್ಟುತ್ತ ಅನ್ಸುತ್ತಾ?
ನಾನು ಅಸೆಂಬ್ಲಿಯಲ್ಲಿ ಹೇಳಿದ್ದೇನೆ, ಬಾಹುಬಲಿ ಬೆಟ್ಟದ ಬುಡಕ್ಕೆ ಕೈ ಹಾಕಿರುವಂಥದ್ದು ಸರ್ಕಾರದ ಬುಡಕ್ಕೆ ಒಂದೇ ಬರುತ್ತೆ. ಇದೇ ಸರ್ಕಾರವನ್ನು, ಸರ್ಕಾರದ ಮೇಲಿರುವಂಥ ನಂಬಿಕೆಯನ್ನು ಖಂಡಿತ ದುರ್ಬಲಗೊಳಿಸುತ್ತೆ. ಜನ ಸರ್ಕಾರದ ವಿರುದ್ಧ ಇದ್ದಾರೆ ಮತ್ತು ಇಡೀ ಧರ್ಮಸ್ಥಳದ ಅಪಪ್ರಚಾರಕ್ಕೆ ಕಾಂಗ್ರೆಸ್ಸಿನ ಹೈಕಮಾಂಡೇ ಕಾರಣ ಮತ್ತು ರಾಜ್ಯ ಸರ್ಕಾರವೇ ಇದಕ್ಕೆ ಕಾರಣ, ಇನ್ಯಾರೋ ಇದಕ್ಕೆ ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೈಕಮಾಂಡ್ ಅಂದ್ರೆ ಯಾರು? ಇವಾಗ ಇರುವಂಥದ್ದು ಮಲ್ಲಿಕಾರ್ಜುನ ಖರ್ಗೆ ಇದ್ದಾರೆ, ಸೋನಿಯಾ.
ಹೈಕಮಾಂಡ್ ಯಾರು ಅಂತ ಅವ್ರು ಹೇಳಲಿಲ್ಲ, ಉತ್ತರ ಬರಲಿಲ್ಲ. SIT ತನಿಖೆಯಲ್ಲಿ ಗೊತ್ತಾಗ್ಲಿಲ್ಲ, ಒಂದ್ಸರಿ ಗೊತ್ತಾಗಲಿ,
ನಿಮ್ಮ ಪ್ರಕಾರ ಈಗ ಸೋನಿಯಾ ಗಾಂಧಿನೋ ರಾಹುಲ್ ಗಾಂಧಿನೋ ಮಲ್ಲಿಕಾರ್ಜುನ ಖರ್ಗೆ ಅವರು?
ಬರುತ್ತೆ, ನಿಧಾನವಾಗಿ ಬಹಿರಂಗ ಆಗುತ್ತೆ.
ಇದು ಸುನಿಲ್ ಕುಮಾರ್ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಏನಿದೆ ಇವೆಲ್ಲವೂ ಕೂಡ ಷಡ್ಯಂತ್ರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕಾರಣ. ಇದರ ಸಂಬಂಧಪಟ್ಟಂತೆ ಗಂಭೀರವಾದಂಥ ಒಂದು ಆರೋಪವನ್ನು ಮಾಡಿರುವಂಥದ್ದು. ಜೊತೆಗೆ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಸುನಿಲ್ ಕುಮಾರ್ ಅವರು ಕಾಂಗ್ರೆಸ್ಗೆ ಕೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.